Hello guys, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಇವತ್ತು ನಿಮಗೆ ಹೆಲ್ದಿ ರೆಸಿಪಿ ಮಾಡಿಕೊಡತ್ತೀನಿ. ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ನೀವು ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸದಾಗಿ ನೋಡ್ಕೊಳ್ಳೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಯಾವ ಥರ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಇಲ್ಲಿ ಬೀಟ್ರೂಟ್ನ ಮೇಲಿನ ಸಿಪ್ಪೆ ತೆಗೆದಿಲ್ಲ, ನಾನು ಸಿಪ್ಪೆ ಸಮೇತ ಹೆರ್ಚ್ಕೊಂಡಿದ್ದೀನಿ. ಫ್ರೆಶ್ ಆಗಿದ್ರೆ ಸಿಪ್ಪೆ ಸಮೇತ ಹೆರ್ಚ್ಕೊಳ್ಳಿ, ಏಕೆಂದರೆ ಹೆಲ್ದಿಯಾಗಿರೋದ್ರಿಂದ ಅದನ್ನು ಆ ಥರ ಮಾಡ್ಕೋಬೇಕು. ಮೇಗಿನ ಸಿಪ್ಪೆ ತೆಗೆದಾದರೂ ಮಾಡ್ಕೋಬೋದು ನೀವು. ನಾನು ಇಲ್ಲಿ 2 ಬೀಟ್ರೂಟ ಹೆರ್ಚಿಟ್ಕೊಂಡು ನಾನು ಇವಾಗ ಒಗ್ಗರಣೆ ಹಾಕೋತಾ ಇದ್ದೀನಿ. ಒಗ್ಗರಣೆ ಹಾಕ್ಕೊಳ್ಳಿಕ್ಕೆ ನಾನು ಒಂದೆರಡು ಸ್ಪೂನ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ ಹಾಕೋತಾ ಇದ್ದೀನಿ ಒಂದೆರಡು ಟೇಬಲ್ ಸ್ಪೂನ. ಸಾಸಿವೆ ಚಟಪಟ ಆದ ತಕ್ಷಣ ನಾನು ಇಲ್ಲಿ ಜೀರಿಗೆ ಹಾಕ್ಕೊಂಡಿದ್ದೀನಿ 1 ಟೇಬಲ್ ಸ್ಪೂನ. ನೋಡಿ, ಈಗ ಈ ಥರ ಚಟಪಟ ಆದ ತಕ್ಷಣ ನಾನು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಮೆಣಸಿನ್ಕಾಯಿನ ಹೆರ್ಚಿಟ್ಕೊಂಡಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ ನಾನು. ಈ ಥರ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೋಬೇಕು. ಮೆಣಸಿನ್ಕಾಯಿ ಫ್ರೈ ಆಗಬೇಕು ಚೆನ್ನಾಗಿ ಎಣ್ಣೆಯಲ್ಲಿ. ಈ ಥರ ಡೀಪ್ ಫ್ರೈ ಮಾಡ್ಕೊಳ್ಳೋದ್ರಿಂದ ಪಲ್ಯ ರುಚಿಯಾಗಿ ಬರುತ್ತೆ, ಖಾರ ಖಾರವಾಗಿ. ಈ ಥರ ಮಾಡ್ಕೋಬೇಕು. ಇವಾಗ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಫ್ರೈ ಮಾಡ್ಕೊಳ್ಳೋಣ ಇವಾಗ ಎಣ್ಣೆಯಲ್ಲಿ. ಈರುಳ್ಳಿ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡಬೇಕು. ಹಾಗೆ ಗೋಲ್ಡನ್ ಬ್ರೌನ್ ಕಲರ್ ಆಗಿರಬೇಕು ಈರುಳ್ಳಿ ಕಲರು. ಇವಾಗ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈ ಪಲ್ಯ ನೀವು ಚಪಾತಿ ರೊಟ್ಟಿ ಜೊತೆಯೂ ತಿನ್ಬೋದು. ಸಣ್ಣ ಮಕ್ಕಳು ಬೀಟ್ರೂಟ್ ತಿನ್ನೋದಿಲ್ಲ, ಹಾಗೆ ಒಬ್ಬರಿಗೆ ದೊಡ್ಡವ್ರಿಗೂ ಇಷ್ಟ ಆಗೋದಿಲ್ಲಲ್ಲ. ಸೊ ಅದಕ್ಕೆ ಈ ಥರ ಪಲ್ಯ ಮಾಡಿಕೊಟ್ರೆ ಗೊತ್ತಾಗೋದಿಲ್ಲ ಅವರಿಗೆ. ಈ ಥರ ಪಲ್ಯ ಮಾಡಿ ತಿಂದರೆ ಚೆನ್ನಾಗಿ ಬರುತ್ತೆ. ಈ ಥರ ಹೆಲ್ದಿಯಾಗಿ ಇರುತ್ತೆ. ಹಸಿ ಬೀಟ್ರೂಟ್ ತಿನ್ನದೇ ಇರೋರು ಈ ಥರನೂ ಪಲ್ಯ ಮಾಡಿಕೊಂಡು ತಿನ್ಬೋದು ನೀವು. ಇವಾಗ ನೋಡಿ, ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆಯಲ್ಲ, ಇನ್ನೂ ಸ್ವಲ್ಪ ಚೇಂಜ್ ಆಗಬೇಕು. ಮೀಡಿಯಮ್ ಫ್ಲೇಮಲ್ಲಿಟ್ಟು ಪಲ್ಯ ಮಾಡ್ಕೊಳ್ಳಿ, ಅಂದರೆ ಚೆನ್ನಾಗಿ ಬರುತ್ತೆ ಪಲ್ಯ. ಜೋರಾಗಿ ಇಟ್ಕೊಂಡ್ರೆ ಸೀದರೆ ಹೋಗುತ್ತೆ ಅಥವಾ ಹಸಿ ಹಸಿಯಾಗಿರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಪಲ್ಯ ಮಾಡ್ಕೋಬೇಕು. ನೋಡಿ, ಇವಾಗ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಯೂಸ್ ಆಗೋದಿಲ್ಲ ಇದಕ್ಕೆ, ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೋಬಹುದು ನೀವು. ಮನೆಯಲ್ಲಿ ಏನು ಪಲ್ಯ ಅಥವಾ ಕಾಯಿಪಲ್ಯ ಇಲ್ಲದೇ ಇದ್ದಾಗ ಈ ಪಲ್ಯನೂ ಮಾಡ್ಕೋಬೋದು ಈಸಿಯಾಗಿ, ಫಟ್ ಅಂತ ತಯಾರಾಗುತ್ತೆ. ಈ ಥರ ಪಲ್ಯ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಅರ್ಜೆಂಟಲ್ಲಿ ಇದ್ದರೆ ನೀವು ಈ ಥರ ಪಲ್ಯ ಮಾಡಿ ಚಪಾತಿ ಮಾಡಿಕೊಂಡ್ರೆ ಬೇಗ ಆಗ ಹೋಗುತ್ತೆ. ಇವಾಗ ನೋಡಿ ಕಲರ್ ಚೇಂಜ್ ಆಗಿದೆ. ಇವಾಗ ಬೀಟ್ರೂಟ್ ಹೆರ್ಚಿಟ್ಟಂಥ ಬೀಟ್ರೂಟ್ ಹಾಕ್ಕೊಳ್ಳೋಣ. ಇವಾಗ ನೋಡಿ, ನಾನು ಹೆರ್ಚಿಟ್ಟಿದ್ನೆಲ್ಲ ಬೀಟ್ರೂಟ್ ಹಾಕ್ಕೊಂಡಿದ್ದೀನಿ. ಇವಾಗ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇದು ಒರಿಜಿನಲ್ ಕಲರ್ ಅಲ್ವಾ. ಇವಾಗೆಲ್ಲ ಕೆಮಿಕಲ್ ಮಿಕ್ಸ್ ಮಾಡೋದ್ರಿಂದ ಈ ಥರ ಒರಿಜಿನಲ್ ಇರೋದು ಇಲ್ಲಿ ಸಿಗೋದಿಲ್ಲ, ಈ ಥರ ಹೆಲ್ದಿನೂ ಇರುವುದಿಲ್ಲಲ್ವ. ಅದಕ್ಕೆ ಈ ಥರ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಪಲ್ಯ ಇದು. ನೋಡಿ ಇವಾಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ಸ್ವಲ್ಪ ಸ್ವಲ್ಪನೇ ಬಿಟ್ಟು ಹಾಗೆ ಕೈ ಆಡಿಸ್ತಾ ಇರಬೇಕು, ಮಿಕ್ಸ್ ಮಾಡ್ಕೋತಾ ಇರಬೇಕು. ಏಕೆಂದರೆ ಇದಕ್ಕೆ ನೀರು ಹಾಕೋದಿಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೋತಾ ಇರಬೇಕು. ಬೀಟ್ರೂಟಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತಲ್ಲ, ಅದಕ್ಕೆ ಈ ಥರ ನೀರು ಹಾಕದೇನೆ ಫ್ರೈ ಮಾಡ್ಕೋತಾ ಇರಬೇಕು. ಎಷ್ಟೊತ್ತನ ಫ್ರೈ ಮಾಡ್ತೀವಲ್ಲ ಅಷ್ಟು ಚೆನ್ನಾಗಿ ಪಲ್ಯ ಟೇಸ್ಟಿಯಾಗಿ ಬರುತ್ತೆ. ನೋಡಿ ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಹಾಗೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಸ್ವಲ್ಪ ಬೆಂದಾಗಿದೆ ಅಲ್ವಾ ಪಲ್ಯ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕೈ ಆಡಿಸ್ಕೊಳ್ಳೋಣ. ಇವಾಗ ನೋಡಿ ನಾನು ಉಪ್ಪು ಹಾಕೋತಾ ಇದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಉಪ್ಪಾದರೆ ಚೆನ್ನಾಗಿ ಬರೋದಿಲ್ಲ ಪಲ್ಯನ. ಸ್ವಲ್ಪ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನೀವು ಒಂದು ಸಲ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು ಇದಕ್ಕೆ. ಹಾಗೆ ಇವಾಗ ಒಂದು 2-3 ನಿಮಿಷ ಮುಚ್ಚಿಡೋಣ. ಇವಾಗ ಇದಕ್ಕೆ ಚೆನ್ನಾಗಿ ಬೆಂದಲಿಕ್ಕೆ ಮುಚ್ಚಿಟ್ಕೋಬೇಕು. ಈ ಥರ ಮುಚ್ಚಿಟ್ಕೊಂಡಾದಮೇಲೆ ಮತ್ತೆ ಸ್ವಲ್ಪ ತೆಗೆದಿಟ್ಟು ತಿರ್ಕೋಬೇಕು. ಇವಾಗ ನೋಡಿ ಕಲರ್ ಚೇಂಜ್ ಆಗಿದೆ ಅಲ್ಲವಾ. ಈ ಥರ ಮೆತ್ತ ಮೆತ್ತಗಾಗಿ ಬರಬೇಕು ಪಲ್ಯನು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಲ್ಯ. ಕರ್ಗಿ ಎಷ್ಟು ಸ್ವಲ್ಪ ಆಗಿದೆ ನೋಡಿ ಪಲ್ಯ ಇದು. ಎಣ್ಣೆಯಲ್ಲಿ ಫ್ರೈ ಮಾಡೋದಾದಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ. ಫ್ರೈ ಆದ ತಕ್ಷಣ ಸ್ವಲ್ಪ ಕರಗುತ್ತೆ ಪಲ್ಯ ಇದು. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಕೊನೆಯವರೆಗೂ ನೋಡಿ, ರೆಸಿಪಿ ಏನಂತ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಲ್ಯ. ಇದು ನೀವು ಒನ್ ಡೇ ಪೂರ್ತಿ ಟಿಫಿನ್ ಕಟ್ಕೊಂಡಾದ್ರೂ ಹೋಗ್ಬೋದು, ಎಲ್ಲಿ ಹೊರಗಡೆ ಹೋಗುತ್ತಿದ್ರೂ ಕಟ್ಕೊಂಡು ಹೋಗ್ಬೋದು ಟಿಫಿನ. ಇದು ಹೊಳಸೋದಿಲ್ಲ ಒನ್ ಡೇ ಫುಲ್ಲ. ಈ ಥರ ಪಲ್ಯ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈ ಥರ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರ ಕಲರ್ ಆಗಿ ಪಲ್ಯ ಯಾರಿಗೆ ಇಷ್ಟ ಆಗುತ್ತಲ್ಲ ಅವರು ಟ್ರೈ ಮಾಡ್ಕೋಬೋದು. ಹೇಗಾಗಿದೆ ಅಂತ ತಿಳಿಸಿ.